ಮೀಸೆ ಚಿಗುರಿರೋ ಹುಡುಗರಿಂದ ಹಿಡಿದು ಮೀಸೆ ಉದುರೋಗಿರೋ ತಾತಂದ್ರವರೆಗೂ ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಅನೈತಿಕ ಸಂಬಂಧಗಳು ಅನ್ನೋದು ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಇವತ್ತು ಒಂದು ಹುಚ್ಚು ಪ್ರೇಮಿಯ ಕಥೆಯನ್ನು ಹೇಳೋದಕ್ಕೆ ಹೊರಟಿದ್ದೀನಿ. ಆತನ ಹೆಸರು ಯಶಸ್ ಅಂತ, 25 ವಯಸ್ಸು. ಅವನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಈ ಕಥೆಯ ಹೀರೋಯಿನ್ ಹೆಸರು ಬಂದ್ಬಿಟ್ಟು ಹರಿಣಿ ಅಂತ. ಈ ಹರಿಣಿಯವರಿಗೆ ಏಜ್ ಬಂದ್ಬಿಟ್ಟು 36. ಹರಿಣಿಯ ಗಂಡ ಬಂದ್ಬಿಟ್ಟು ದಾಸೇಗೌಡ ಅಂತ. ಸೊ ಈ ಸ್ಟೋರಿ ಎಲ್ಲಿಂದ ಶುರುವಾಗುತ್ತೆ ಅಂದ್ರೆ, ಒಂದು ಜಾತ್ರೆಯಲ್ಲಿ ಈ ಯಶಸ್ ಅನ್ನೋರು ಹರಿಣಿಯವರನ್ನ ನೋಡ್ತಾರೆ. ಹರಿಣಿಯವರನ್ನ ನೋಡಿ ನಂಬರನ್ನು ಕೂಡ ಇಸ್ಕೊಳ್ತಾರೆ. ನಂಬರ್ ಇಸ್ಕೊಂಡು ನಾರ್ಮಲ್ ಆಗಿ ಮೆಸೇಜು, ನೆಕ್ಸ್ಟ್ ಕಾಲ್ಸ್ಗೆ ಹೋಗುತ್ತೆ, ಕಾಲ್ಸ್ ಡೇಟ್ಗೆ ಹೋಗುತ್ತೆ. ಡೇಟ್ ಆದ ನಂತರ ಅನೈತಿಕ ಸಂಬಂಧವನ್ನ ಇಟ್ಕೊಳ್ತಾರೆ. ಆದ್ರೆ ಇಲ್ಲಿ ಎಲ್ಲಿ ಟ್ವಿಸ್ಟ್ ಬರುತ್ತೆ ಅಂದ್ರೆ, ಇವ್ರು ಏನು ಅನೈತಿಕ ಸಂಬಂಧವನ್ನ ಇಟ್ಕೊಂಡಿರ್ತಾರೋ ಅನೈತಿಕ ಸಂಬಂಧದ ಬಗ್ಗೆ ದಾಸೇಗೌಡ ಅಂದ್ರೆ ಹರಿಣಿಯವರ ಗಂಡನಿಗೆ ಗೊತ್ತಾಗುತ್ತೆ. ಅವಾಗ ಹರಿಣಿಯವರ ಗಂಡ ಆ ಮೊಬೈಲನ್ನ ಕಿತ್ಕೊಂಡು ಹೆಂಡತಿ ಹತ್ರ ಕೂಡಾಕಿ ಒಂದು ಸ್ವಲ್ಪ ದಿನ, ಒಂದು ತಿಂಗಳು 2 ತಿಂಗಳವರೆಗೂ ಕೂಡ ಅವ್ರನ್ನ ಆಚೆ ಬಿಟ್ಟಿರೋದಿಲ್ಲ. ಸೊ ಕಾಂಟ್ಯಾಕ್ಟ್ ಆಗೋದಕ್ಕೆ ಸಿಕ್ಕಿರೋದಿಲ್ಲ. ಈ ಯಶಸ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಈ ಯಶಸ್ಸು ಬಂದ್ಬಿಟ್ಟು ಒಂದು ಯೂತ್ ಅಂತ ಹೇಳ್ಬೋದು, ಒಂದು 25 ವರ್ಷ ಅಂದ್ರೆ ಆ ಮೈಂಡ್ ಯಾವ ರೀತಿ ಇರುತ್ತೆ ಅಂತ ಬಹುತೇಕ ಈ ವಿಡಿಯೋ ನೋಡ್ತಿರೋರೆಲ್ಲ ಯೂತೇ ಇರ್ತಾರೆ, ಗೊತ್ತಿರುತ್ತೆ ಒಂದು ಹುಡುಗಿ ಎಷ್ಟು ಹುಡುಗನನ್ನ ಹುಚ್ಚನಾಗಿ ಮಾಡ್ಬೋದು ಅಂತ. ಅದೇ ರೀತಿ ಹುಚ್ಚನಾಗಿ ಮಾಡಿರ್ತಾರೆ ಯಶಸ್ಸು. ಸೊ ಅದಾದ ನಂತರ ಏನಾಗುತ್ತೋ ಗೊತ್ತಿಲ್ಲ, ಹರಿಣಿ ಒನ್ ಟೈಮ್ಗೆ ಆಚೆ ಬರ್ತಾರೆ. ಯಶಸ್ಗೆ ಬೇರೆ ನಂಬರಿಂದ ಅಥವಾ ಬೇರೆ ಫೋನಿಂದ ಕಾಲ್ ಮಾಡ್ತಾರೆ. ಸೊ ಕಾಲ್ ಮಾಡಿದವಾಗ ಏನಾಗುತ್ತೆ ಅಂದ್ರೆ, ಯಶಸ್ಗೆ ತಡಿಯೋಕ್ಕಾಗದೆ ಒಂದು ಓಯೋ ರೂಮ್ ಕರ್ಕೊಂಡು ಹೋಗ್ತಾರೆ. ಅದೇ ಸುತ್ತಮುತ್ತಲಿರುವಂಥ ಏರಿಯಾದಲ್ಲಿ ಒಂದು ಓಯೋ ರೂಮ್ ಕರ್ಕೊಂಡೋಗಿ ಹರಿಣಿ ಅವರನ್ನ ಫುಲ್ ನಗ್ನವನ್ನಾಗಿ ಮಾಡಿ, ಅಂದ್ರೆ ಎಲ್ಲ ಬಟ್ಟೆಯನ್ನ ಬಿಚ್ಚಿ 17 ಬಾರಿ ಚುಚ್ಚಿದ್ದಾರೆ. 17 ಬಾರಿ ಅಂದ್ರೆ ಯಾವ ರೀತಿ ಸಾಯಿಸಿರ್ಬೋದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇನ್ನೂ ಕಠಿಣವಾಗಿ ಸಾಯಿಸಿದ್ದಾರೆ, ಅದನ್ನ ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಾದ ನಂತರ ಯಶಸ್ಸು ಮನೆಗೆ ಬಂದು ಮನೆಯಲ್ಲಿ ಕೈಯನ್ನ ಕಟ್ ಮಾಡಿಕೊಂಡು ಅವನು ಸೂಸೈಡ್ ಆಗೋದಕ್ಕೆ ಟ್ರೈ ಮಾಡಿದ್ದಾನೆ. ಬಟ್ ಧೈರ್ಯ ಸಾಕಾಗದೆ ಹೋಗ್ಬಿಟ್ಟು ಕೆಂಗೇರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸರೆಂಡರ್ ಆಗೋಕೆ ಹೋಗಿದ್ದಾನೆ. ಕೆಂಗೇರಿ ಪೊಲೀಸ್ ಸ್ಟೇಷನ್ ಅವರು ಇದು ನಮ್ಮ ಲಿಮಿಟ್ಸ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಸೊ ಯಾಕೆ ಈ ಸ್ಟೋರಿಯನ್ನ ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಆಂಟಿ ಲವರ್ ಆಂಟಿ ಲವರ್ ಅನ್ನೋದು ಟ್ರೆಂಡ್ ಅನ್ನೋದು ತುಂಬಾ ಜಾಸ್ತಿ ಆಗ್ತಿದೆ. ಸೊ ನೋಡಿ, ಮದುವೆಗೆ ಮೊದಲು ನೀವೇನಾದ್ರೂ ಮಾಡಿ, ಇವಾಗ ಆ ಹುಡುಗಿಗೂ 18 ಆಗಿತ್ತು ಅಥವಾ ನಿಮಗೂ 18 ಆಗಿತ್ತು, ಇಬ್ರು ಒಂದು ವಯಸ್ಕರರಾಗಿದ್ರೆ ಅಂದ್ರೆ ಅದು ನಿಮ್ಮ ಪರ್ಸನಲ್ ಆಗುತ್ತೆ. ಅದನ್ನ ಕೇಳೋ ಅಧಿಕಾರ ಒಂದು ಅವ್ರ ತಂದೆ ತಾಯಿಗಿರುತ್ತೆ ಅಥವಾ ನಿಮ್ಮ ತಂದೆ ತಾಯಿಗಿರುತ್ತೆ. ಅದು ಬಿಟ್ಟು ಬೇರೆ ಸಮಾಜ ಕೇಳೋಗಿಲ್ಲ. ಆದ್ರೆ ಒಂದು ಮದುವೆ ಆದ ನಂತರ ಅವ್ರು ನಿಮ್ಮ ಹಳೆ ಲವರ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಅವರು ಬೇರೆಯವರ ಆಸ್ತಿ. ಸೊ ಅವ್ರನ್ನ ನೀವು ಏನೇ ಮಾಡೋಕ್ಕೋದ್ರು ಕೂಡ ಅಥವಾ ಏನೇ ಮುಟ್ಟೋಕೋದ್ರು ಕೂಡ ಅದು ಒಂದಲ್ಲ ಒಂದಿನ ಅವ್ರ ಗಂಡನಿಗೋ ಅವರ ತಮ್ಮಂದ್ರಿಗೋ ಏನಕ್ಕೋ ಒಂದು ಗೊತ್ತಾಗುತ್ತೆ. ಸೊ ಇತ್ತೀಚೆಗೆ ಈ ಹಳೆ ಲವ್ವರ್ಗಳ ಕತೆ ಅಥವಾ ಹಳೆ ಬೆಸ್ಟಿಗಳಿಂದ ತುಂಬಾ ಜನ ಹೆಣ್ಣುಮಕ್ಕಳು ಜೀವನವನ್ನು ಹಾಳು ಮಾಡ್ಕೊಳ್ತಿದ್ದಾರೆ. ಸೊ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದ ಉದ್ದೇಶ. ಮತ್ತೆ ಯಶಸ್ಸು ಕೂಡ ಇವಾಗ ಅರೆಸ್ಟ್ ಆಗಿದ್ದಾರೆ. ಸೊ ಈ ವಿಡಿಯೋನ ಯಾಕೆ ಇಷ್ಟ ಹೇಳ್ತಿದ್ದೀನಿ ಅಂದ್ರೆ, ನೀವು ಮದುವೆಗೆ ಮೊದಲು ಏನಾದರೂ ಮಾಡಿರಿ, ಅದು ನಿಮ್ಮ ಪರ್ಸನಲ್ ಆಗುತ್ತೆ, ಅದನ್ನ ಕೇಳೋ ರೈಟ್ಸ್ ಇಲ್ಲ. ಮದುವೆ ಆದ ನಂತರ ಒಂದಲ್ಲ ಒಂದಿನ ಅದು ಅವರ ಗಂಡನಿಗೆ ಗೊತ್ತಾಗುತ್ತೋ ಅಥವಾ ಅವ್ರಿಗೆ ರಿಯಲೈಸ್ ಆಗುತ್ತೋ ಅಥವಾ ನಿಮಗೆ ರಿಯಲೈಸ್ ಆಗುತ್ತೋ ಅದು ತಪ್ಪು ಅಂತ. ಸೊ ಅದು ಒಂದಲ್ಲ ಒಂದಿನ ತಪ್ಪೇ ಆಗುತ್ತೆ. ಸೊ ನಾನು ಯುವಕರಿಗೆ ಏನು ಮೆಸೇಜನ್ನು ಕೊಡೋಕೆ ಹೊರಟಿದ್ದೀನಿ ಅಂದರೆ, ಮದುವೆಗೆ ಮೊದಲು ಅದು ನಿಮ್ಮಿಷ್ಟ, ಸೊ ಅದು ನಿಮ್ಮ ಪರ್ಸ್ನಲ್. ಆದರೆ ಒಂದು ಹುಡುಗಿಗೆ ಇಷ್ಟ ಇಲ್ಲದೆ ಅದು ಮದುವೆ ಆಗಿರ್ಬೋದು, ಮದುವೆ ಆಗದೆ ಇರ್ಬೋದು, ಆ ಹುಡುಗಿ ಕೈ ಮುಟ್ಟೋದು ಕೂಡ ತಪ್ಪು. ಸೊ ಮದುವೆ ಆಗಿ ಆ ಹುಡುಗಿ ಒಂದು ಪ್ರವೇಶಿಯನ್ನ ಕೇಳ್ತಿದ್ದಾಳೆ ಅಥವಾ ಆ ಹುಡುಗಿ ಒಂದು ಹೊಸ ಜೀವನವನ್ನು ಕಟ್ಕೋಬೇಕು ಅನ್ಕೊಳ್ತಿದ್ದಾಳೆ ಅಂದ್ರೆ, ಆ ಹುಡುಗಿ ನಿಮ್ಮ ಎಕ್ಸ್ ಲವರ್ ಆಗಿರಲಿ ಅಥವಾ ಎಕ್ಸ್ ಬೆಸ್ಟೇ ಆಗಿರಲಿ, ಏನೇ ಆಗಿದ್ರು ಕೂಡ ಆ ಹುಡುಗಿಯನ್ನ ಮತ್ತೆ ನೀವು ಇದು ಮಾಡಕ್ ಹೋಗ್ಬೇಡಿ. ಸೊ ಅದು ಕಂಟಿನ್ಯೂ ಆಗ್ತಾ ಇದ್ರೆ ಇದೇ ರೀತಿ ಆಗುತ್ತೆ. ಅಂಡ್ ಹುಡುಗಿರಿಗೂ ಕೂಡ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೋಡಿ, ನೀವು ಮದುವೆಗೆ ಮೊದಲು ಏನಾದರೂ ಆಗಿರಲಿ, ಮದುವೆ ಆದಮೇಲೆ ನಿಮ್ಮ ಪತಿಯೇ ದೇವರು, ಅಥವಾ ನಿಮಗೆ ಏನು ಹುಡುಗ ಆಗಿದ್ರೆ ನಿಮ್ಮ ಪತ್ನಿಯೇ ದೇವರು. ಸೊ ಹಂಗನ್ಕೊಂಡು ಸಂಸಾರವನ್ನ ಮಾಡ್ಕೊಂಡು ಹೋದ್ರೆ ಸಂಸಾರಗಳು ಉಳಿಯುತ್ತವೆ. ಇಲ್ಲ ಅಂದ್ರೆ ನಮ್ಮ ದೇಶ ಕೂಡ ಅಮೆರಿಕ ಅಥವಾ ಬೇರೆ ದೇಶದ ರೀತಿ ಡೈವರ್ಸ್ಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಮುಖ್ಯ ಕಾರಣ ಈ ಅನೈತಿಕ ಸಂಬಂಧ. ಸೊ ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಎಲ್ಲ ಹುಡುಗರಿಗೆ ಮತ್ತೆ ಹುಡುಗಿಯರಿಗೆ, ನಾನು ಆ್ಯಕ್ಚುಲಿ ಬೇರೆ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ. ನಾರ್ಮಲಾಗಿ ನಾನು ಜಿಯೋಪೊಲಿಟಿಕಲ್ ಬಗ್ಗೆ ವೀಡಿಯೋಸನ್ನು ಮಾಡ್ತಿದ್ದೆ, ದೇಶ ಮತ್ತು ಅಂತಾರಾಷ್ಟ್ರೀಯ ಇದ್ರದ್ದು. ರಷ್ಯಾ ಅವರು ನಮಗೆ ಸೋರ್ಸ್ ಕೋಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಸುಖ ಇದು. ಸೊ ಅದ್ರ ಬಗ್ಗೆ ಮಾಡ್ತಿದ್ದೆ. ಬಟ್ ಇದು ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು, ನಾನು ಯುವಕರಿಗೆ ರೀಚ್ ಮಾಡಬೇಕು ಅನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಇದೇ ರೀತಿ ಡೈಲಿ ಏನೇನು ಟ್ರೆಂಡಿಂಗ್ ಟಾಪಿಕ್ ನಡೀತಿರುತ್ತೋ ಅದ್ರ ಬಗ್ಗೆ 8ರಿಂದ 10 ನಿಮಿಷದಲ್ಲಿ ನಿಮಗೆ ಪ್ರತಿನಿತ್ಯ ಒಂದು ವಿಡಿಯೋ ಇರುತ್ತೆ. ಸೊ ಕರೆಂಟ್ ಅಫೇರ್ಸ್ ತಿಳ್ಕೊಳ್ಳೋದು ನಮಗೆಲ್ಲರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ನಾವು ಕಲಿಯೋದು ತುಂಬ ಇರುತ್ತೆ. ಸೊ ಅದನ್ನ ಪ್ರತಿನಿತ್ಯ ಇನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ಟ್ರೆಂಡಿಂಗ್ ಟಾಪಿಕ್ಗಳಿಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.